ನಮಸ್ಕಾರ ರೈತ ಸ್ನೇಹಿತರೆ, ಇವತ್ತಿನ ಈ ಒಂದು PM ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ಯಾವ ರೈತರಿಗೆ ಹೋಗ್ತಾ ಇದೆ ಮತ್ತು ಯಾವ ಕೆಲಸ ಮಾಡಿದ್ರೆ ಈ ಒಂದು ಹಣ ಹೋಗ್ತಾ ಇದೆ? ಬಹಳಷ್ಟು ರೈತರಿಗೆ ಈ ಒಂದು ಹಣ ತಲುಪ್ತಾ ಇಲ್ಲ. ಈ ಒಂದು ಕೆಲಸವನ್ನು ನೀವು ಮಾಡಿದ್ರೆ ಖಚಿತವಾಗಿ ನಿಮಗೆ ಇವತ್ತು ಹಣ ಬರುವಂತದ್ದು. ಇಲ್ಲಿ ಸ್ಪಷ್ಟವಾದ ಮಾಹಿತಿ ನಿಮ್ಮೊಂದಿಗೆ. ಇಲ್ಲಿ 2025ರಂದು ಜೂನ್ 20ರಂದೇ ಈ ಒಂದು ಹಣ ಬರಬೇಕಾಗಿತ್ತು. ಆದ್ರೆ ರೈತರ ಬಹಳಷ್ಟು ತಪ್ಪುಗಳನ್ನು ಮಾಡಿರುವ ಕಾರಣ ಈ ಒಂದು ಹಣ ಹೋಗ್ತಾ ಇಲ್ಲ. ಅವರ ಡಾಕ್ಯುಮೆಂಟ್ಸ್ ಸರಿಯಾಗಿಲ್ಲ ಮತ್ತು ಆಧಾರ್ ಕಾರ್ಡ್ಗೆ ಫೋನ್ ನಂಬರ್ಗೆ ಲಿಂಕ್ ಆಗಿಲ್ಲ, ಅದರಿಂದ ಈ ಒಂದು ಹಣ ಹೋಗ್ತಾ ಇಲ್ಲ. ಅದರಿಂದ ಯಾವ ಕೆಲಸವನ್ನು ಮಾಡಿದ್ರೆ ಈ ಒಂದು ಹಣ ನಿಮ್ಮ ಖಾತೆಗೆ ನೇರವಾಗಿ ತಲುಪುತ್ತದೆ ಎಂಬ ಸ್ಪಷ್ಟವಾದ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ತೇನೆ. ಯಾರು ಕೂಡ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ, ಯಾಕೆಂದ್ರೆ ಈ ಒಂದು ವಿಡಿಯೋನ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಈ ಒಂದು ಮಾಹಿತಿ ಅರ್ಥವಾಗೋದಿಲ್ಲ ಮತ್ತು ತಿಳಿಯೋದಿಲ್ಲ. 2025ರಂದು ಫೆಬ್ರವರಿಯಂದು 19ನೇ ಕಂತಿನ ಹಣವನ್ನು ಪ್ರತಿಯೊಬ್ಬರ ರೈತರ ಖಾತೆಗೆ ಹಾಕ್ತು ಇಲ್ಲಿ ಸರ್ಕಾರ. ಆದ್ರೆ ಇಲ್ಲಿ 20ನೇ ಕಂತಿನ ಹಣವನ್ನು ಕೂಡ ಇವಾಗ ಹಾಕ್ತಾ ಇರುವಂತದ್ದು. ಇಲ್ಲಿ ಈ ಒಂದು ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯಲ್ಲಿ ಬಹಳಷ್ಟು ರೈತರಿಗೆ, ಹೌದು, ಬಹಳಷ್ಟು ಭಾರತ ದೇಶದಲ್ಲೇ ಪ್ರತಿಯೊಬ್ಬ ರೈತರಿಗೆ 6,000 ರೂಪಾಯಿ ಹಣವನ್ನು ವರ್ಷಕ್ಕೆ ಹಾಕ್ತಾ ಇರುವಂತದ್ದು. ವರ್ಷಕ್ಕೆ 6,000 ರೂಪಾಯಿ ಹಣವನ್ನು ಪ್ರತಿಯೊಬ್ಬ ರೈತರಿಗೆ ಹಾಕ್ತಾ ಇರುವಂತದ್ದು. 6,000 ರೂಪಾಯಿ ಹಣವನ್ನು 3 ಕಂತಾಗಿ ನೀಡ್ತಾ ಇರುವಂತದ್ದು. 19ನೇ ಕಂತಿನ ಹಣವನ್ನು ಫೆಬ್ರವರಿ ತಿಂಗಳಲ್ಲಿ ಹಾಕ್ಬಿಡ್ತು ಇಲ್ಲಿ ಸರ್ಕಾರ. ಅದರಿಂದ ಇಲ್ಲಿ 20ನೇ ಕಂತಿನ ಹಣವನ್ನು ಕೂಡ ಇವಾಗ ಹಾಕ್ತಾ ಇರುವಂತದ್ದು. ರೈತ ಸ್ನೇಹಿತರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದ ಲೈಕ್ ಅನ್ನು ಕೊಟ್ಟು ಸಂಪೂರ್ಣವಾದಾಗಿ ಈ ಒಂದು ವಿಡಿಯೋನ ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ಒಂದು PM ಕಿಸಾನ್ ಯೋಜನೆಯ ಹಣವನ್ನು ಪಡೆದುಕೊಳ್ಬೇಕಂದ್ರೆ ಲಾಭ ಏನೆಲ್ಲ ಇರಬೇಕು ಅಂತ ನಾನು ಇವಾಗ ನಿಮಗೆ ಸ್ಪಷ್ಟವಾಗಿ ತಿಳಿಸ್ಬಿಡ್ತೇನೆ. ಇಲ್ಲಿ ಅರ್ಜಿದಾರರು ಭಾರತೀಯ ನಾಗರಿಕರ ಆಗಿರ್ಬೇಕು. ಹೌದು, ಅರ್ಜಿದಾರರು ಭಾರತ ದೇಶದವರೇ ಆಗಿರ್ಬೇಕು ಮತ್ತು ತಮ್ಮ ಹೆಸರಿನಲ್ಲಿ ಬಂಡವಾಳ ಭೂಮಿಯನ್ನು ಹೊಂದಿರಬೇಕು. ಪ್ರತಿಯೊಬ್ಬ ರೈತರ ಹೆಸರಿನಲ್ಲಿ ಭೂಮಿ ಅವರ ಹೆಸರಿನಲ್ಲಿ ಇದ್ರೆ ಮಾತ್ರ ಈ ಒಂದು PM ಕಿಸಾನ್ ಯೋಜನೆ ಹಣ ನಿಮಗೆ ಸಿಗುವಂತದ್ದು. ಮತ್ತು ಈ KYC updates ಅನ್ನು ನೀವು ಮಾಡಿಸಿರ್ಲೇಬೇಕು. ಇವಾಗ ಯಾವುದೇ ಒಂದು ಯೋಜನೆ ಹಣ ನಿಮಗೆ ಸಿಗ್ಬೇಕಂದ್ರೆ ಈ KYC ಅನ್ನು ಖಂಡಿತವಾಗಿ ನೀವು ಮಾಡಿಸಿದ್ರೆ ಮಾತ್ರ ನಿಮಗೆ ಈ ಒಂದು KYC ಹಣ ನಿಮಗೆ ಸಿಗುವಂತದ್ದು, ಯಾವುದೇ ಯೋಜನೆಯ ಹಣ ನಿಮಗೆ ಸಿಗುವಂತದ್ದು. ಮತ್ತು ಇಲ್ಲಿ ಆಧಾರ್ ಕಾರ್ಡ್, ಹೌದು, ಆಧಾರ್ ಕಾರ್ಡ್ ಬ್ಯಾಂಕ್ ಖಾತೆಗೆ ಲಿಂಕ್ ಇರಲ್ಲ ಅಂದ್ರೆ ಈ ಒಂದು ಹಣ ನಿಮಗೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಆಧಾರ್ ಕಾರ್ಡ್ ಅನ್ನು ಬ್ಯಾಂಕ್ ಖಾತೆಗೆ ಲಿಂಕ್ ಮಾಡಿಸಿರ್ಬೇಕು, ಅದರಿಂದ ನಿಮಗೆ ಈ ಒಂದು ಹಣ ಬರುವಂತದ್ದು. ಮತ್ತು ಇಲ್ಲಿ PM ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ಆಗಿರ್ಬೋದು ಅಥವಾ ಯಾವುದೇ ಒಂದು ಸರ್ಕಾರದ ಯೋಜನೆ ಹಣ ಆಗಿರ್ಬೋದು. ಈಗ ಬಹಳಷ್ಟು ಜನರು ಏನಾದರೂ ನೀವು ಇನ್ಕಮ್ ಟ್ಯಾಕ್ಸ್ ಅನ್ನು ಕಟ್ತಾ ಇದ್ರೆ ಅಂತವ್ರಿಗೆ ಬರೋದೇ ಇಲ್ಲ. ಇನ್ಕಮ್ ಟ್ಯಾಕ್ಸ್ ಅನ್ನು ನೀವು ಕಟ್ಟೋದ್ರಿಂದ ನಿಮಗೆ ಯಾವುದೇ ಸರ್ಕಾರದ ಯೋಜನೆಯ ಹಣ ನಿಮಗೆ ಸಿಗೋದಿಲ್ಲ. ಅದರಿಂದ ಇನ್ಕಮ್ ಟ್ಯಾಕ್ಸ್ ಅನ್ನು ನೀವೇನಾದರೂ ರೈತರಾಗಿ ಇನ್ಕಮ್ ಟ್ಯಾಕ್ಸ್ ಅನ್ನು ನೀವು ಕಟ್ತಾ ಇದ್ರೆ ನಿಮಗೆ ಈ ಒಂದು ಹಣ ನಿಮಗೆ ಸಿಗೋದಿಲ್ಲ. ಮತ್ತು ನೀವೇನಾದರೂ ಪೆನ್ಷನ್ ಅನ್ನು ಪಡಿತಾ ಇದ್ರೆ ಮತ್ತು ಸರ್ಕಾರ ನೌಕರಿಯನ್ನು ಮಾಡ್ತಾ ಇದ್ರೆ ನಿಮಗೆ ಹಣ ಬರೋದಿಲ್ಲ. ಈ ಒಂದು ಪೆನ್ಷನ್ ಯಾವುದೇ ಒಂದು ಪೆನ್ಷನ್ ಆಗಿರ್ಬೋದು ಮತ್ತು ಸರ್ಕಾರದ ನೌಕರಿಯ ನೀವು ಮಾಡ್ತಾ ಇದ್ರೆ ನಿಮಗೆ ಈ ಒಂದು ಯೋಜನೆಯ PM ಕಿಸಾನ್ ಯೋಜನೆಯ ಹಣ ನಿಮಗೆ ಬರುವುದಿಲ್ಲ. PM ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ನೀವು ಪಡೆದುಕೊಳ್ಬೇಕಂದ್ರೆ ಅಥವಾ ನಿಮಗೆ ಈ ಒಂದು ಹಣ ಬಂದಿದೆಯಾ ಬಂದಿಲ್ವಾ ಅಂತ ನೀವು ನೋಡುವುದಾದ್ರೆ ನಾವು ಕೆಳಗಡೆ ಈ ಒಂದು ವಿಡಿಯೋ ಕೆಳಗಡೆ ಒಂದು ಲಿಂಕ್ ಅನ್ನು ಕೊಟ್ಟಿರ್ತೇವೆ. ಆ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಈ ಒಂದು ದಾಖಲೆಗಳನ್ನು ಅದಕ್ಕೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಒಂದು ಹಣ ನಿಮಗೆ ಸಿಗುವಂಥದ್ದು, ಬಂದಿದೆಯಾ ಬಂದಿಲ್ವಾ ಅಂತ ನಿಮಗೆ ಗೊತ್ತಾಗುವಂಥದ್ದು. ಆ ಒಂದು ವೆಬ್ಸೈಟ್ ಮೇಲೆ ನೀವು ಕ್ಲಿಕ್ ಮಾಡಿಬಿಟ್ಟು eKYC ಹಾಕಿಸ್ಬೇಕು ಮತ್ತು ನಿಮ್ಮ ಆಧಾರ್ ನಂಬರ್ ಅನ್ನು ಅದಕ್ಕೆ ಕೇಳುತ್ತದೆ, ಅದನ್ನು ಕೂಡ ನೀಡಬೇಕು. ಮತ್ತು ಇಲ್ಲಿ OTP ಕೂಡ ಬರುವಂಥದ್ದು. ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಯಾವ ಮೊಬೈಲ್ ನಂಬರ್ ಇರುತ್ತದೆಯೋ ಆ ಫೋನಿಗೆ OTP ಕೂಡ ಬರುವಂಥದ್ದು. ಅದನ್ನು ಕೂಡ ನೀವು ಅಲ್ಲಿ ನೋಂದಾಯಿಸಿದ್ರೆ ನಿಮಗೆ ಈ ಒಂದು ಹಣ ಬಂದಿದೆಯಾ ಬಂದಿಲ್ವಾ ಅಂತ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುವಂಥದ್ದು. ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿರುವುದು ಬಹಳಷ್ಟು ಮಹತ್ವವಾಗಿದೆ. ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಮತ್ತು ಫೋನ್ ನಂಬರ್ ಲಿಂಕ್ ಇರಬೇಕು. ಅಥವಾ ನಿಮ್ಮ ಆಧಾರ್ನಲ್ಲಿ ಫೋನ್ ನಂಬರ್ ಲಿಂಕ್ ಇಲ್ಲ ಅಂದರೆ ಈ ಒಂದು ಯಾವುದೇ ಒಂದು ಯೋಜನೆಯ ಸರ್ಕಾರದ ಯೋಜನೆ ಆಗಿರ್ಬೋದು ಅಥವಾ ಯಾವುದೇ ಒಂದು ನಿಮಗೆ ಮುಖ್ಯವಾದ ಕೆಲಸ ಮಾಡಬೇಕಂದ್ರೆ ಆ ಒಂದು ಕೆಲಸವನ್ನು ಆಗೋದಿಲ್ಲ. ಅದರಿಂದ ಆಧಾರ್ ಕಾರ್ಡ್ನಲ್ಲಿ ಫೋನ್ ನಂಬರ್ ಲಿಂಕ್ ಇರಬೇಕು ಮತ್ತು ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ನಂಬರ್ ಮತ್ತು ಫೋನ್ ನಂಬರ್ ಕೂಡ ಲಿಂಕ್ ಇರಲೇಬೇಕು. ಹಾಗಿದ್ರೆ ಮಾತ್ರ ನಿಮಗೆ ಸರ್ಕಾರದ ಯೋಜನೆ ಆಗಿರ್ಬೋದು, ಈ ಒಂದು PM ಕಿಸಾನ್ ಯೋಜನೆ ಆಗಿರ್ಬೋದು, ನಿಮಗೆ ಈ ಒಂದು ಹಣ ತಕ್ಷಣವೇ ಸಿಗುವಂಥದ್ದು. ಮತ್ತು ಇಲ್ಲಿ ಪ್ರತಿಯೊಬ್ಬ ರೈತರು PM ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ಯಾವ ಜಿಲ್ಲೆಯ ರೈತರಿಗೆ ಅಂದರೆ ಕರ್ನಾಟಕದ ಯಾವ ಜಿಲ್ಲೆಯ ರೈತರಿಗೆ ಇಂದು ಸಿಗುವಂಥದ್ದು ಎಂಬ ಸ್ಪಷ್ಟ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಬಿಡ್ತೇನೆ. ಈ ಒಂದು ವಿಡಿಯೋ ತುಂಬ ಅಂದರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ. ಇಲ್ಲಿ ಯಾವ ಜಿಲ್ಲೆಗೆ ಬರ್ತಾ ಇರುವಂಥದ್ದು ಈ ಒಂದು 2000 ರೂಪಾಯಿ ಹಣ ರೈತರ ಖಾತೆಗೆ ಅಂದರೆ ಇಲ್ಲಿ ನೋಡಿ, ವಿಜಯನಗರ ಜಿಲ್ಲೆಗೆ ಬರ್ತಾ ಇರುವಂಥದ್ದು ಮತ್ತು ಯಾದಗಿರಿ ಜಿಲ್ಲೆಗೂ ಬರ್ತಾ ಇರುವಂಥದ್ದು, ಕಲಬುರಗಿ ಜಿಲ್ಲೆಗೂ ಕೂಡ ಈ ಒಂದು ಹಣ ಬರ್ತಿದೆ ಮತ್ತು ಬೆಳಗಾವಿ ಜಿಲ್ಲೆಗೂ ಈ ಒಂದು ಹಣ ಬರ್ತಾ ಇದೆ ಮತ್ತು ಇಲ್ಲಿ ವಿಜಯಪುರ ಜಿಲ್ಲೆಗೂ ಈ ಒಂದು ಹಣ ಬರ್ತಾ ಇದೆ ಮತ್ತು ಇಲ್ಲಿ ಉತ್ತರ ಕನ್ನಡ ಜಿಲ್ಲೆಗೂ ಕೂಡ ಈ ಒಂದು ಹಣ ಬರ್ತಾ ಇದೆ ಮತ್ತು ಗದಗ ಜಿಲ್ಲೆಯ ಜನರಿಗೂ ಈ ಒಂದು ಹಣ ಬರ್ತಾ ಇರುವಂಥದ್ದು ಮತ್ತು ಚಿತ್ರದುರ್ಗ ಜಿಲ್ಲೆಗೂ ಬರ್ತಾ ಇರುವಂಥದ್ದು, ಚಿಕ್ಕಮಗಳೂರು ಜಿಲ್ಲೆಗೂ ಈ ಒಂದು ಹಣ ಬರ್ತಾ ಇರುವಂಥದ್ದು ಮತ್ತು ಉಡುಪಿ ಜಿಲ್ಲೆಗೂ, ಹೌದು, ಉಡುಪಿ ಜಿಲ್ಲೆಗೂ PM ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ಬರ್ತಾ ಇರುವಂಥದ್ದು ಮತ್ತು ಇಲ್ಲಿ ತುಮಕೂರು ಜಿಲ್ಲೆಗೂ ಹಣ ಬರ್ತಾ ಇರುವಂಥದ್ದು ಮತ್ತು ಮೈಸೂರು ಜಿಲ್ಲೆಗೂ ಹಣ ಬರ್ತಾ ಇರುವಂಥದ್ದು, ದಕ್ಷಿಣ ಕನ್ನಡ ಜಿಲ್ಲೆಗೂ ಈ ಒಂದು ಹಣ ಬರ್ತಾ ಇರುವಂಥದ್ದು, ಹಾಸನ ಜಿಲ್ಲೆಗೂ ಈ ಒಂದು ಹಣ ಬರ್ತಾ ಇರುವಂಥದ್ದು ಮತ್ತು ಮಂಡ್ಯ ಜಿಲ್ಲೆಗೂ ಹಣ ಬರ್ತಾ ಇರುವಂಥದ್ದು ಮತ್ತು ಇಲ್ಲಿ ಚಿಕ್ಕಮಗಳೂರು ಜಿಲ್ಲೆಗೂ ಈ ಒಂದು ಹಣ ಬರ್ತಾ ಇರುವಂಥದ್ದು, ದಾವಣಗೆರೆ ಜಿಲ್ಲೆಗೂ ಹಣ ಬರ್ತಾ ಇರುವಂಥದ್ದು ಮತ್ತು ಧಾರವಾಡ ಜಿಲ್ಲೆಯ ಜನರಿಗೂ ಈ ಒಂದು ಹಣ ಬರ್ತಾ ಇರುವಂಥದ್ದು, ಕೊಪ್ಪಳ ಜಿಲ್ಲೆಯ ಜನರಿಗೂ ಈ ಒಂದು ಹಣ ಬರ್ತಾ ಇರುವಂಥದ್ದು, ಬಳ್ಳಾರಿ ಜಿಲ್ಲೆಯ ರೈತರಿಗೂ ಕೂಡ ಈ ಒಂದು ಹಣ ಬರ್ತಾ ಇರುವಂಥದ್ದು. ಈ ಇಷ್ಟು ಜಿಲ್ಲೆಯ ರೈತರಿಗೆ, ಇಷ್ಟು ನಾ ಹೇಳಿದೆ ಅಲ್ವಾ, 25 ಜಿಲ್ಲೆಯ ರೈತರಿಗೆ ಇಂದು ಹಣ ಬರ್ತಾ ಇದೆ. ಈ ಜಿಲ್ಲೆಯವರಿಗೆ ಇಂದು ಹಣ ಬಂದ ಬಳಿಕ ಮತ್ತೆ ನಾಳೆ ಒಂದಿಷ್ಟು ಜಿಲ್ಲೆಗೆ ಹಣ ಬರುವಂಥದ್ದು. ಈ ಒಂದು PM ಕಿಸಾನ್ ಯೋಜನೆಯ ಹಣವನ್ನು ರೈತರಿಗೆ ಮಾತ್ರ ಹಾಕ್ತಾ ಇರುವಂಥದ್ದು. ಅದರಿಂದ ನಾ ಇವಾಗ 25 ಜಿಲ್ಲೆಯ ಲಿಸ್ಟನ್ನು ಹೇಳಿದೆ ಅಲ್ವಾ, ಅಷ್ಟು ಜಿಲ್ಲೆಯ ರೈತರಿಗೆ ಇಂದು ಹಣ ತಲುಪುವಂಥದ್ದು. ಈ ಒಂದು ಹಣವನ್ನು ಇವಾಗ ಬಿಡುಗಡೆ ಮಾಡಿದೆ ಸರ್ಕಾರ. ಅದರಿಂದ ಬಿಡುಗಡೆ ಮಾಡಿದ ಈ ಒಂದು 3-4 ಆದ ಮೇಲೆ ಹಣ ಪ್ರತಿಯೊಬ್ಬ ರೈತರಿಗೆ ತಲುಪ್ತಾ ಇದೆ. ಆದ್ದರಿಂದ ಇವತ್ತು ಈ ಒಂದು ಹಣ ಇವಾಗ 25 ಜಿಲ್ಲೆಯ ಲಿಸ್ಟ್ ಅನ್ನು ಹೇಳಿದೆ ಅಲ್ವಾ, ಆ ಒಂದು ರೈತರಿಗೆ ಇಂದು ಹಣ ಹೋಗುವುದಕ್ಕೆ ಆರಂಭವಾಗಿದೆ. ಆದ್ದರಿಂದ ಈ ಒಂದು ಹಣ ಇಷ್ಟು ಜಿಲ್ಲೆಯ ರೈತರಿಗೆ ಇಂದು ಹೋಗುವಂಥದ್ದು. ಆದ್ದರಿಂದ ಯಾವುದೇ ತರಹದ ಸರ್ಕಾರ, ರೈತರೇ ನಮ್ಮ ಭಾರತ ದೇಶದ ಬೆನ್ನೆಲುಬು, ಅವರಿಗಾಗಿ ಸದಾ ನಾವಿದ್ದೇವೆ. ಧನ್ಯವಾದಗಳು.